ಪ್ರೇಮ ಕುರುಡು ಪ್ರೇಮಿ ಕುರುಡು.
ಅದ್ಯಾವ ಈ ಹಾಡು ಬರೆದ್ನೋ ಗೊತ್ತಿಲ್ಲ. ಯಾಕಂದ್ರೆ ಪ್ರೇಮಿಗಳು ಕುರುಡರೇ ಹೊರತು ಪ್ರೀತಿಯಲ್ಲ ಅನ್ನೋದು ಬಹುಶಃ ಅವನಿಗೆ ಗೊತ್ತಿರಲಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಈ ಸ್ಟೋರಿನೇ ಅಂತ ಅನ್ಬಹುದು. ಪ್ರೀತಿ ಯಾವತ್ತಿಗೂ ಕುರುಡಾಗೋದಿಲ್ಲ. ತೆವಲಿಗೋ ತೀಟೆಗೋ ಅಥವಾ ದೇಹ ಬಾಧೆಗೋ ಲವ್ ಮಾಡೋರಿಗಾದ್ರೆ ಪ್ರೀತಿ ಕುರುಡಾಗೆ ಕಾಣಿಸುತ್ತೆ. ಅದರಲ್ಲೂ ಈ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿ ಲವ್ ಮಾಡೋರಂತೂ ಬರೀ ದೇಹ ಬಾಧೆಗೆ ಮಾತ್ರ ಲವ್ ಮಾಡೋರು ಅನ್ನೋದು ನಮ್ಮ ಅಭಿಪ್ರಾಯ. ಫೇಸ್ಬುಕ್ನಲ್ಲಿ ಫ್ರೆಂಡ್ಶಿಪ್ ಆಗಿ ಅದನ್ನ ಮದುವೆವರೆಗೂ ತರ್ತಾರೆ ಅಂದ್ರೆ ಅದನ್ನ ಮೂರ್ಖತನದ ಪರಮಾವಧಿ ಅಂತಾನೆ ಹೇಳಬಹುದು. ಒಂದ್ ಕಡೆ ಒಬ್ಬರ ಮುಖ ಒಬ್ಬರು ನೋಡ್ಕೊಂಡು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡು ಆಗ್ತಿರೋ ಮದುವೆಗಳೇ ಗಟ್ಟಿಯಾಗಿ ನಿಲ್ತಿಲ್ಲ. ಅಂತಹದ್ರಲ್ಲಿ ಫೇಸ್ಬುಕ್ ನಲ್ಲಿ ಒಂದಾದವರ ಕತೆ ಹೀಗಿರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಅದರಲ್ಲೂ ಇಲ್ಲೊಂದು ಜೋಡಿ ಒಬ್ಬರ ಮುಖ ಒಬ್ರು ನೋಡಿರ್ಲಿಲ್ಲ. ಕಣ್ಣಲ್ಲೇ ಕಾಮ ತುಂಬಿಕೊಂಡು ಒಬ್ಬರ ಫೋಟೋಗಳನ್ನ ಮತ್ತೊಬ್ಬರು ನೋಡ್ಕೊಂಡು ಮದುವೆ ಮಂಟಪದವರೆಗೂ ಬಂದ ಇವರ ಬಂಡಬಾಳಲ್ಲಿ ಕೊನೆಗೆ ಏನಾಯ್ತು ಅನ್ನೋದೇ ರೋಚಕ. ಇವನ ಹೆಸರು ಅಲೋಕ್ ಮಿಸ್ತ್ರಿ. ಮೂಲತಃ ಪಶ್ಚಿಮ ಬಂಗಾಳದವನು. ವಯಸ್ಸು 24 ವರ್ಷ. ಇವನಿಗೆ ಮೇಘನಾ ಅನ್ನೋ ಯುವತಿ ಫೇಸ್ಬುಕ್ನಲ್ಲಿ ಪರಿಚಯವಾಗಿದ್ಲು. ಪರಿಚಯ ಅನ್ನೋದಕ್ಕಿಂತ ತಾನೇ ಹೋಗಿ ಹಳ್ಳದಲ್ಲಿ ಬಿದ್ದಿದ್ದ ಅಂತಾನು ಅನ್ಬಹುದು. ಮೇಕಪ್ನಲ್ಲಿ ಮೇಘನಾ ಮಿಸ್ತ್ರಿಗೆ ಕಸಕ್ ತರ ಕಾಣಿಸಿದ್ಲು. ಅಷ್ಟಕ್ಕೆ ಅವಳಿಗೆ ಫ್ರೆಂಡ್ ರಿಕ್ವೆಸ್ಟ್ ನ ಕಳಿಸಿದ್ದ. ಅತ್ತ ಕಡೆಯಿಂದ ಮೇಘನ 2 ದಿನ ವೆಯ್ಟ್ ಮಾಡಿಸಿ ಆಮೇಲೆ ಫ್ರೆಂಡ್ ರಿಕ್ವೆಸ್ಟ್ ನ ಓಕೆ ಮಾಡಿದ್ಲು. ಹುಡುಗಿ ಫ್ರೆಂಡ್ ರಿಕ್ವೆಸ್ಟ್ ನ ಓಕೆ ಮಾಡ್ತಿದ್ದಂತೆ ಮಿಸ್ತ್ರಿ ಸ್ನಾನ ಗೀನ ಮಾಡ್ಕೊಂಡು ಟಾಪ್ ಟು ಬಾಟಮ್ ರೆಡಿಯಾಗಿ ಮುಖಕ್ಕೆ ಒಂದಷ್ಟು ಪೌಡರ್ ಮೆತ್ಕೊಂಡು ಫೋಟೋ ತೆಗೆದು ಮೇಘನಾಗೆ ಕಳಿಸಿದ್ದ. ಕಿಲಾಡಿ ಮೇಘನ ಸಹ ಹ್ಯಾಂಡ್ಸಮ್ ಅಂತ ಮೆಸೇಜ್ಗೆ ರಿಪ್ಲೈ ಕೊಟ್ಟಿದ್ಲು. ಇತ್ತ ಮಿಸ್ತ್ರಿ, ನೀನೊಂದು ಸೌಂದರ್ಯದ ಗಣಿ, ನಿನ್ನ ಸೌಂದರ್ಯದ ಮುಂದೆ ನಾನು ಕುನ್ನಿ ಅಂತ ಮೇಘನ ಜೊತೆ ಪ್ರೇಮರಾಗ ಹಾಡೋಕೆ ಶುರು ಮಾಡಿದ್ದ. ಅಲೋಕ್ ಹೀಗೆ ರಿಪ್ಲೈ ಮಾಡ್ತಿದ್ದಂತೆ ಮೇಘನ ಅಟ್ಟಕ್ಕೇರಿದ್ಲು. ಇತ್ತ ಅಲೋಕ್ ಮಿಸ್ತ್ರಿ ಚಟ್ಟ ಏರೋದಕ್ಕೆ ರೆಡಿಯಾಗಿದ್ದ. ವಯಸ್ಸಿನ ಪ್ರಭಾವದಿಂದ ಮಿಸ್ತ್ರಿಯ ಕಾಮ ಕೇಳಿ ವಾಟರ್ ಫೌಂಟೇನ್ ಥರ ಉಕ್ಕೇರ್ತಿತ್ತು. ಆಗ ಅಲೋಕ್ ತನ್ನ ಫೇಸ್ಬುಕ್ ಲವರ್ಗೆ I love you ಅಂತ ಹೇಳ್ಬಿಟ್ಟಿದ್ದ. ಇನ್ನೇನಿದೆ, ಮೇಘನ ನಾನು ಹುಡುಕ್ತಿರೋ ಬಕ್ರಾ ಸಿಕ್ಕೇ ಬಿಟ್ಟ ಅಂತ I love you to ಅಂದಿದ್ಲು. ಹೀಗೆ ಇಬ್ರು ಲವ್ ಪ್ರಪೋಸ್ ಮಾಡ್ಕೊಂಡು 5 ನಿಮಿಷ ಕೂಡ ಆಗಿರ್ಲಿಲ್ಲ. ಅದಾಗ್ಲೇ ಮೇಘನ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ಲು. ಅಲೋಕ್ ಅವಳ ಬ್ಯೂಟಿ ನೋಡಿನೇ ಹುಚ್ಚೆದ್ದು ಕುಣಿದಾಡಿದ್ದ. ವಾರದ ಬಳಿಕ ಇಬ್ರು ಚಂಡಿಕೋಲ್ ಅನ್ನೋ ಜಾಗದಲ್ಲಿ ಮೀಟ್ ಆಗಿದ್ರು. ಮಿಸ್ತ್ರಿ ಎಲ್ಲಾದ್ರೂ ಪಾರ್ಕ್ಗೆ ಹೋಗೋಣ ಅಂದ್ರೆ ಮೇಘ ಬೇಡ ಅಂದಿದ್ಲು. ಮಿಸ್ತ್ರಿ ಎಲ್ಲಿ ಕೈ ಬಿಡ್ತಾನೋ ಅನ್ನೋ ಭಯದಲ್ಲೇ ಮೇಘನ ಪಾರ್ಕ್ಗೆ ಹೋಗೋದು ಬೇಡ ಅಂತ ಅಂದಿದ್ಲು. ಈ ಮಾತನ್ನ ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮಿಸ್ತ್ರಿ ಎಲ್ಲಿ ಕೈ ಬಿಡ್ತಾನೋ ಅನ್ನೋ ಭಯದಲ್ಲೇ ಮೇಘನ ಪಾರ್ಕ್ಗೆ ಹೋಗೋದು ಬೇಡ ಅಂತ ಅಂದಿದ್ಲು. ಅದು ಯಾಕೆ ಅಂತ ಮುಂದೆ ಹೇಳ್ತೀವಿ. ಅಲ್ಲದೆ ನಮ್ಮಪ್ಪ ನೋಡಿದ್ರೆ ನಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಮೇಘನ ಅಂದಿದ್ಲು. ಇದರಿಂದ ತನ್ನ ಲವರ್ ಮಾತು ಕೇಳಿ ಆಹಾ ಇವಳೆಂತ ಪರಮ ಪಾವನ ಪತಿವ್ರತೆ ಅಂತ ಹಿಗ್ಗಿದ್ದ. ಬಳಿಕ ಇಬ್ರು 2 ದಿನಕ್ಕೊಂದು ಸಲ ಮೀಟ್ ಆಗ್ತಿದ್ರು. ಹೀಗೆ ಮೀಟ್ ಆದಾಗ್ಲೆಲ್ಲ ಮೇಘನ ಅವಳ ಮೈ ಮುಟ್ಟೋಕೆ ಬಿಡ್ತಿರ್ಲಿಲ್ಲ. ಅವನು ಮುತ್ತು ಕೇಳಿದ್ರು ಸಹ ಎಲ್ಲ ಫಸ್ಟ್ ನೈಟ್ ಅಲ್ಲೇ ಅಂತ ಅಂತಿದ್ಲು. ಅಲ್ಲದೆ ಅಲ್ಲಿವರೆಗೂ ನಿನ್ ಕೈಯಲ್ಲಿ ವೆಯ್ಟ್ ಮಾಡೋಕೆ ಆಗಲ್ವಾ ಅಂತ ಮೇಘನ ತನ್ನ ಮೈ ಮುಟ್ಟೋಕೆ ಬಿಡದೆ ಮಿಸ್ತ್ರಿಯನ್ನ ಸತಾಯಿಸ್ತಿದ್ಲು.
ಹೀಗೆ ಇಬ್ರು ಲವ್ ಅಲ್ಲಿ ಬಿದ್ದು ತೇಲಾಡ್ತಿದ್ರು. ಲವ್ ಮ್ಯಾರೇಜ್ಗೆ ನಮ್ಮ ಮನೇಲಿ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಮಿಸ್ತ್ರಿ ಒಡಿಸ್ಸಾದ ಭದ್ರಕ್ನಲ್ಲಿರೋ ತನ್ನ ಸೋದರ ಮಾವನ ಮನೆಗೆ ಮೇಘನಾಳನ್ನ ಕರ್ಕೊಂಡು ಹೋಗಿದ್ದ. ಮನೆಯಲ್ಲಿ ಗೊತ್ತಾದ್ರೆ ಬೈತಾರೆ, ನಮ್ಮಿಬ್ಬರ ಮದ್ವೆನ ನೀನೇ ಮಾಡ್ಬೇಕು ಅಂತ ಮಾವನ ಕಾಲಿಗೆ ಬಿದ್ದಿದ್ದ. ಹುಡುಗಿ ನೋಡೋದಕ್ಕೆ ತೆಳ್ಳಗೆ ಬೆಳ್ಳಗೆ ಕಸಕ್ತರ ಇದ್ಲು. ಇದರಿಂದ ನಾನಿದ್ದೀನಿ, ನೀನೇನು ಭಯ ಪಡಬೇಡ ಅಂತ ಮಿಸ್ತ್ರಿ ಮಾವ ಧೈರ್ಯ ತುಂಬಿದ್ದ. ಕೊಟ್ಟ ಮಾತಿನಂತೆ ಸೋದರ ಮಾವ ಮದುವೆಗೆ ಎಲ್ಲ ತಯಾರಿ ಮಾಡಿದ್ದ. ಇವರಿಬ್ರು ಲವ್ ಅಲ್ಲಿ ಬಿದ್ದ 2 ವಾರಕ್ಕೆ ಇವರಿಗೆ ಮದುವೆ ಫಿಕ್ಸ್ ಆಗಿತ್ತು. ಮೇ 23ರಂದು ಮೇಘನ ಅಲೋಕ್ ಮಿಸ್ತ್ರಿ ಮದುವೆ ಯಾರಿಗೂ ಗೊತ್ತಾಗದಂತೆ ನಡೆದೇ ಹೋಗಿತ್ತು. ಮಿಸ್ತ್ರಿ ತಂದೆ ತಾಯಿ ಒಲ್ಲದ ಮನಸ್ಸಿನಿಂದಲೇ ಮಗನ ಮದುವೆಗೆ ಒಪ್ಪಿದ್ರು. ಅವನ ಮಾವ ಅಂದುಕೊಂಡಂತೆ ಮದುವೆ ಮಾಡಿದ್ನಲ್ಲ ಅಂತ ಖುಷಿಯಲ್ಲಿ ತೇಲಾಡಿದ್ದ. ಮದುವೆಯಾದ ಮಾರನೇ ದಿನ ಮೇಘನ ತಂದೆ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ಗೆ ರೆಡಿ ಮಾಡಿದ್ದ. ದೂರದ ಸಂಬಂಧಿಕರನ್ನೆಲ್ಲ ಕರೆಸಿದ್ದ. ಅವತ್ತು ಸಂಜೆ 4 ಗಂಟೆ ಸುಮಾರು ಸಂಬಂಧಿಕರೆಲ್ಲ ಒಬ್ಬೊಬ್ಬರಾಗಿ ರಿಸೆಪ್ಷನ್ಗೆ ಬರ್ತಿದ್ರೆ ಇತ್ತ ಮೇಘನಾಳ ಫ್ರೆಂಡ್ಸ್ ಎಲ್ಲ ಗ್ಯಾಂಗ್ ಕಟ್ಕೊಂಡು ರಿಸೆಪ್ಷನ್ಗೆ ಎಂಟ್ರಿ ಕೊಟ್ಟಿದ್ರು. ಮೇಘನ ಮೇಕಪ್ ರೂಮ್ಗೆ ಒಬ್ಬರಾದ ಮೇಲೆ ಒಬ್ರು ಹೋಗಿ ಬರ್ತಿದ್ರು. ಇಲ್ಲಿ ವಿಷಯ ಏನಂದ್ರೆ ಮೇಘನ ರೂಮ್ಗೆ ಹೋಗಿ ಬರ್ತಿದ್ದದ್ದು ಹುಡುಗಿಯರಲ್ಲ, ಬದಲಾಗಿ ಎಲ್ರು ಹುಡುಗರೇ, ಎಲ್ರು ಮೇಘನ ಬಾಯ್ ಫ್ರೆಂಡ್ಗಳೇ ಆಗಿದ್ರು. ಇದನ್ನೆಲ್ಲ ಕಣ್ಣಾರೆ ನೋಡ್ತಾ ನಿಂತಿದ್ದ ಮಿಸ್ತ್ರಿಗೆ ಗಂಟಲು ಒಣಗಿ ಹೋಗಿತ್ತು. ತಲೆಯಲ್ಲಿ ನೂರಾರು ಯೋಚನೆ ಓಡ್ತಿತ್ತು. ಆಗ್ಲೇ ಮೇಘನ ಗೋಲ್ಡ್ ಕಲರ್ ಸೀರೆ ಉಟ್ಕೊಂಡು ಕ್ಯಾಟ್ ವಾಕ್ ಮಾಡ್ತಾ ಹೊರಗೆ ಬಂದಿದ್ಲು. ಮೇಘನ ಬ್ಯೂಟಿ ನೋಡಿ ಮಿಸ್ತ್ರಿ ಕಣ್ಣಲ್ಲೇ ಅವಳನ್ನ ಕೆಡವಿಕೊಂಡು ಕಾಮಸುಖವನ್ನ ಅನುಭವಿಸಿದ್ದ. ರಿಸೆಪ್ಷನ್ ಆದ ತಕ್ಷಣವೇ ಫಸ್ಟ್ ನೈಟು. ನಾನು ಕಾಯ್ತಿರೋದು ಈ ದಿನಕ್ಕಾಗಿನೇ, ಇವತ್ತು ನಿನ್ನ ಹಿಂಡಿ ಹೀರಿ ಬಿಡ್ತೀನಿ ಅಂತ ಕಣ್ಣಲ್ಲೇ ಕಾಮದ ಬಾಣಗಳನ್ನ ಬಿಡ್ತಿದ್ದ. ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು. ಒಬ್ಬೊಬ್ಬರಾಗೆ ಬಂದು ವಿಶ್ ಮಾಡ್ತಿದ್ರು. ಮಿಸ್ತ್ರಿ ಫ್ರೆಂಡ್ಸ್ ಅಂತೂ ಲವ್ ಮ್ಯಾರೇಜ್ ಆದ್ರೂ ಒಳ್ಳೆ ಫಿಗರ್ನೇ ಆಗಿದ್ದೀಯಾ, ನಿನ್ನ ಮಕ್ಕಳು ನಿನ್ನ ಹಾಗೆ ಪೆಕರನ ತರ ಇರದೆ ಮೇಘನ ರೀತಿ ಹುಟ್ಲಿ ಅಂತ ಬ್ಯಾನರ್ಗಳನ್ನ ಕಟ್ಟಿದ್ರು. ಎದ್ದು ಬಿದ್ದು ಗುದ್ದಿ ಗೆದ್ದು ಬಾ ಗೆಳೆಯ ಅಂತ ಪೋಸ್ಟರ್ಗಳನ್ನ ಹಾಕಿದ್ರು. ಹೀಗೆ ಎಲ್ಲವೂ ಅಂದುಕೊಂಡಂತೆ ಸರಾಗವಾಗಿ ಸಾಗಿತ್ತು. ಇಲ್ಲಿಂದ ನಿಮಗೆ ಅಸಲಿ ಕತೆನ ಹೇಳ್ತೀವಿ ನೋಡಿ. ರಿಸೆಪ್ಷನ್ ಶುರುವಾದ 20 ನಿಮಿಷಕ್ಕೆ KGF ನಲ್ಲಿ ರಾಖಿ ಬಾಯ್ ಸ್ಟೈಲಲ್ಲಿ ಮಿಸ್ತ್ರಿ ಚರಿತ್ರೆ ಬದಲಿಸ ಒಬ್ಬ ರಾಖಿ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದ. ಅವನ ಹೆಸರು ರಾಮಕ್ಕಂತ. ಸ್ಟೇಜ್ ಮೇಲೆ ಬಂದು ನಿಂತವನೇ, ಏನ್ ಮೇಘನ, ನಿನ್ನ ಸೀರೆಯಲ್ಲಿ ನೋಡ್ತಿದ್ರೆ ಆಲಿಯಾ ಭಟ್ನ ನೋಡ್ದಂತೆ ಆಗುತ್ತೆ, ಫ್ರಿಡ್ಜ್ ನಿಂದ ಈಗಷ್ಟೇ ತೆಗೆದ ಆಪಲ್ ಥರ ಕಾಣಿಸ್ತಿದೀಯಾ ಅಂತ ಅಂದಿದ್ದ. ಅವನ ಮಾತು ಕೇಳಿ ಮಿಸ್ತ್ರಿಗೆ ಮತ್ತೊಂದು ಸಲ ಬಾಯಿ ಕಟ್ಟಿ ಹೋಗಿತ್ತು. ತನ್ನ ಹೆಂಡತಿಯನ್ನ ಮತ್ತೊಬ್ಬ ಹೊಗಳ್ತಿರೋದು ನೋಡಿ ಕರೆಂಟ್ ಶಾಕ್ ಹೊಡೆದಂತಾಗಿತ್ತು. ಅವನ ಮಾತು ಕೇಳಿದ ಮಿಸ್ತ್ರಿ ಮಾವ ರಾಮಕ್ನ ಸೈಡಿಗೆ ಕರ್ಕೊಂಡು ಹೋಗಿ ಕೇಳಿದ್ದ, ಮೇಘನ ನಿನಗೆ ಹೇಗೆ ಪರಿಚಯ, ಬೇರೊಬ್ಬನ ಹೆಂಡತಿ ಹತ್ರ ಹೀಗೆಲ್ಲ ಮಾತಾಡಬಹುದಾ ಅಂತ ಕೇಳಿದ್ದ. ಆಗ ರಾಮಕ್ ಮೇಘನ ನನಗೆ ಹೇಗೆ ಗೊತ್ತು ಅಂತ ಕೇಳ್ತೀಯಾ, ಅಷ್ಟಕ್ಕೂ ಅಲ್ಲಿ ನಿಂತಿರೋದು ಮೇಘನ ಅಲ್ಲ, ಅವನೊಬ್ಬ ಹುಡುಗ ಅಂತ ಅಂದಿದ್ದ. ಅಲ್ಲದೆ ಅವನು ನನ್ನ ಬಾಮೈದ, ಅವನನ್ನು ನಿಮ್ಮ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ದೀರಾ ಅಂತ ಹೇಳಿದ್ದ. ರಾಮಕ್ನ ಮಾತು ಕೇಳಿ ಮಿಸ್ತ್ರಿ ಮಾವನಿಗೆ ಮೈ ನಡುಗೋಕೆ ಶುರುವಾಗಿತ್ತು. ಬಿಲ್ಲಿನಿಂದ ಬಿಟ್ಟ ಬಾಣದಂತೆ ಸ್ಟೇಜ್ ಮೇಲೆ ನುಗ್ಗಿ ಬಂದಿದ್ದ ಮಿಸ್ತ್ರಿಯ ಮಾವ ಮೇಘನ ತಲೆ ಮೇಲಿದ್ದ ಸೆರಗನ್ನ ಕಿತ್ತೆಸೆದಿದ್ದ. ಹೂವಿನ ಜಡೆಯನ್ನ ಹಿಡಿದು ಎಳಿತಿದ್ದಂತೆ ತಲೆಗೆ ಹಾಕಿದ್ದ ವಿಗ್ ನೆಲಕ್ಕುರುಳಿತು. ಇದನ್ನ ನೋಡಿದ ಮಿಸ್ತ್ರಿ ಶಾಕ್ ಆಗಿದ್ದ. ತಕ್ಷಣವೇ ಮೇಘನ ಸೀರೆಯನ್ನ ಹಿಡಿದು ಎಳೆದಾಡಿದ್ದ. ಬ್ಲೌಸ್ನ ಕಿತ್ತೆಸೆದಿದ್ದ. ಬ್ರಾ ಕಳಚಿ ನೋಡಿದ್ರೆ ಮೇಘನ ಎದೆಗೆ ಇಟ್ಕೊಂಡಿದ್ದ ಪ್ಯಾಡ್ಗಳು ಕೆಳಕ್ಕೆ ಬಿದ್ದಿದ್ವು. ಸೀರೆ ಹಿಡಿದು ಎಳೆದಾಡಿದ್ರೆ ಒಳಗೆ ಶಾರ್ಟ್ಸ್ ಹಾಕೊಂಡಿದ್ದ. ಹೀಗೆ ಮೇಘನ ಒಳ ಸೌಂದರ್ಯವನ್ನ ಕಣ್ಣಾರೆ ನೋಡೋವರೆಗೂ ಮೇಘನ ಅಲಿಯಾಸ್ ಮೇಘನಾಥನ ಬ್ಯೂಟಿ ಹಿಂದಿನ ಅಸಲಿ ಮುಖವಾಡ ಮಿಸ್ತ್ರಿಗೆ ಗೊತ್ತಾಗ್ಲೇ ಇಲ್ಲ.
ಅಲೋಕ್ ಮಿಸ್ತ್ರಿ ಮದುವೆಯಾಗಿದ್ದಿದ್ದು ಮುದ್ದು ಮೊಗದ ಚೆಲುವೆ ಮೇಘನಾನಲ್ಲ, ಬದಲಾಗಿ ಗಡ್ಡ ಮೀಸೆ ಬೋಳಿಸಿ ನಾನು ಅವನಲ್ಲ ಅವಳು ಅಂತ ಅವಳಾಗಿದ್ದ ಮೇಘನಾಥನನ್ನ. ವಿಷಯ ಗೊತ್ತಾಗಿ ಮಿಸ್ತ್ರಿ ಮಾವ ಮೇಘನಾಥನನ್ನ ಹಿಡಿದು ಹಿಗ್ಗಾಮುಗ್ಗ ಥಳಿಸಿದ್ದ. ಹೀಗೆ ಸೀನ್ ಕ್ರಿಯೇಟ್ ಆಗ್ತಿದ್ದಂತೆ ಮೇಘನಾಥನ ರಿಲೇಟಿವ್ಸ್ ಎಲ್ಲ ಅಲ್ಲಿಂದ ಕಾಲ್ಕಿತ್ತಿದ್ರು. ಮೇಘನ ತಂದೆ ಕೊರಳಪಟ್ಟಿ ಹಿಡಿದು ಪ್ರಶ್ನೆ ಮಾಡಿದ್ರೆ ಆತ ನಿಜ ಹೇಳಿದ್ದ. ವಿಷಯ ನನಗೇನು ಗೊತ್ತು, ನಿಮ್ಮ ಹುಡುಗ ಕೂಡ ಆ ಟೈಪ್ ಇರಬೇಕು ಅಂತಾನೆ ಅನ್ಕೊಂಡ್ವಿ, ಎಲ್ಲ ಗೊತ್ತಿದ್ದೆ ಮದುವೆ ಆಗ್ತಿದ್ದಾನೆ ಅಂತ ಅನ್ಕೊಂಡಿದ್ವಿ ಅಂದಿದ್ದ. ಇದರಿಂದ ಎರಡು ಫ್ಯಾಮಿಲಿಗಳ ನಡುವೆ ಕೋಲಾಟವೇ ಅಲ್ಲಲ್ಲ ಕೋಲಾಹಲವೇ ಶುರುವಾಗಿತ್ತು. ದೊಡ್ಡ ರಂಪಾಟವೇ ನಡೆದು ಹೋಗಿತ್ತು. ಇತ್ತ ಮಿಸ್ತ್ರಿ ತಂದೆ ಮಗನನ್ನ ಹಿಡಿದು ಜಾಡಿಸಿದ್ದ. ನಿನ್ನ ಕಣ್ಣಿಗೆ ಏನಿಟ್ಕೊಂಡಿದ್ದೆ, ಕಾಮ ಕಣ್ಣಲ್ಲಿ ತುಂಬಿಕೊಂಡು ಮದುವೆಯಾದ್ಯಾ, ತಾಳಿ ಕಟ್ತಿರೋದು ಹುಡುಗನಿಗ ಹುಡುಗಿಗ ಅನ್ನೋದು ಗೊತ್ತಾಗ್ಲಿಲ್ವಾ ಅಂತ ಮಗನಿಗೆ ಜಾಡಿಸಿದ್ದ. ಇವರ ಕೋಲಾಟ ಅಲ್ಲಲ್ಲ ಇವರ ಕೋಲಾಹಲವನ್ನ ನೋಡಿ ಪೊಲೀಸರಿಗೆ ಅದ್ಯಾರು ಕಂಪ್ಲೇಂಟ್ ಕೊಟ್ರೋ ಗೊತ್ತಿಲ್ಲ. ಹಳೆ ಸಿನಿಮಾಗಳ ಕ್ಲೈಮ್ಯಾಕ್ಸ್ ನಲ್ಲಿ ಪೊಲೀಸರು ಎಂಟ್ರಿ ಕೊಡೋ ಥರ ಪೊಲೀಸರು ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಕೊನೆಗೆ ಪೊಲೀಸರು ಎರಡು ಫ್ಯಾಮಿಲಿ ಮೇಲೆ ಕೇಸ್ಗಳನ್ನ ದಾಖಲಿಸಿದ್ರು. ನಡೆದ ವಿಷಯವನ್ನ ಕೇಳಿ ಪೊಲೀಸರು ಟೇಬಲ್ ಕೆಳಗೆ ಬಗ್ಗಿ ಪಕಪಕ ಅಂತ ನಗಾಡಿದ್ರು. ಫೇಸ್ಬುಕ್ ನಲ್ಲಿ ಪರಿಚಯವಾದ 15 ದಿನಕ್ಕೆಲ್ಲ ಹೇಗೋ ಮದುವೆ ಆದೆ ಅಂತ ಮಿಸ್ತ್ರಿಯನ್ನ ಇಸ್ತ್ರಿ ಮಾಡಿದ್ರು. ಜೊತೆಗೆ ನಿಂಗೆ ಬುದ್ಧಿ ಇಲ್ವಾ ಅಂತ ಮೇಘನಾ ಅಲಿಯಾಸ್ ಮೇಘನಾಥನ ಮುಖಕ್ಕೂ ಉಗಿದಿದ್ರು. ಕೊನೆಗೆ ಎರಡು ಕುಟುಂಬಗಳು ಕೇಸ್ ವಾಪಸ್ ತಗೊಂಡು ಅವರವರ ಮನೆಗಳಿಗೆ ಹೊರಟು ಹೋಗಿದ್ರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಇಲ್ಲಿ ಮಿಸ್ತ್ರಿ ಅದೃಷ್ಟ ಚೆನ್ನಾಗಿತ್ತು. ರಿಸೆಪ್ಷನ್ ನಲ್ಲಿ ಅಸಲಿ ವಿಷಯ ಗೊತ್ತಾಗಿದ್ದಕ್ಕೆ ಅವನು ಬಚಾವಾಗಿದ್ದ. ಒಂದ್ ವೇಳೆ ಫಸ್ಟ್ ನೈಟ್ಗೆ ಮಂಚ ಹತ್ತಿದ್ರೆ ಅಣ್ಣ ಫುಲ್ ಮೂಡಲ್ಲಿ ಮೇಘನ ಜೊತೆ ಬೆತ್ತಲಾದ್ಮೇಲೆ ಕೋಲಾಟವನ್ನ ಆಡೋಕೆ ಆಗದೆ ಎದೆ ಓಡ್ಕೊಂಡು ಸತ್ತೇ ಹೋಗ್ತಿದ್ದ. ನಿಮಗೆ ಆಗ್ಲೇ ಒಂದು ಮಾತು ಹೇಳಿದ್ವಿ, ಮಿಸ್ತ್ರಿ ಎಲ್ಲಿ ಕೈ ಬಿಡ್ತಾನೋ ಅನ್ನೋ ಭಯದಲ್ಲೇ ಮೇಘನ ಪಾರ್ಕ್ಗೆ ಹೋಗೋದು ಬೇಡ ಅಂತ ಅಂದಿದ್ಲು. ಯಾಕಂದ್ರೆ ಮಿಸ್ತ್ರಿ ಕೈ ಬಿಟ್ಟಿದ್ರೆ ಎಲ್ಲಿ ಬಂಡವಾಳ ಗೊತ್ತಾಗುತ್ತೋ ಅನ್ನೋದು ಮೇಘನಾಥ ಅಲಿಯಾಸ್ ಮೇಘನ ಭಯವಾಗಿತ್ತು. ಇದೇ ಕಾರಣಕ್ಕೆ ಯಾವಾಗ ಪಾರ್ಕ್ ಅಂದ್ರು ಅವನು ಛೆ ಅವಳು ಬೇಡ ಅಂತಿದ್ಲು. ಅದೃಷ್ಟ ಚೆನ್ನಾಗಿದ್ದು ಮದುವೆ ಮಂಟಪದಲ್ಲೇ ಎಲ್ಲ ಮುಗಿದು ಹೋಗಿತ್ತು. ದುರಂತ ಏನಂದ್ರೆ ಮೇಘನ ಕಂ ಮೇಘನಾಥ ಇವತ್ತಿಗೂ ಮಿಸ್ತ್ರಿ ಕೊರಗಲ್ಲೇ ಬದುಕ್ತಿದ್ದಾನಂತೆ. ಇತ್ತ ಮಿಸ್ತ್ರಿ ಮಾಡಿದ ಕೆಲಸ ನೋಡಿ ಇವನಿಗೆ ಯಾರು ಹೆಣ್ಣು ಕೊಡೋಕೆ ಮುಂದೆ ಬರ್ತಿಲ್ವಂತೆ.
କରିବୁ, ତୋର ଏତେ କଥା କ'ଣ ହେଲା? ମୁଁ ଫାଷ୍ଟ ମେସେଞ୍ଜର ଖୋଲିଥିଲି, ଇଏ ମୋ ସହିତ ଚାଟିଂ କରିଥିଲା। ପ୍ରାୟ 100ଟା ଚାଟିଂରେ ଭଏସ୍ କଲ୍ରେ ଛାଡ଼ିଥିଲା, ତମ ନମ୍ବର ଦିଅ, ତମ ନମ୍ବର ଦିଅ।
ನಮ್ಮ ಮುಂದಿನ ವಾರ್ತಾ ಪ್ರಸಾರ ಬೆಳಗ್ಗೆ 11 ಗಂಟೆಗೆ. ನಮಸ್ಕಾರ.
ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.